ರಸ್ತೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ನೀರು ಬಂದಿಲ್ಲ, ಬರೀ ನಾವು ದೂರ್ ಕೊಡ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ, ನಮ್ಮ ಮೇಲೆ ಸರಿ ಇಲ್ಲ, ಇದು ಸರಿ ಕೊಡೋಗ್ತೀವಿ, ದೂರ್ ಕೊಡೋದಿಲ್ಲ
ಸರ್ ಗೊಣಗ್ತೀವಿ ಸರ್, ದೂರು ಕೊಡೋದಿಲ್ಲ, ದೂರು ಕೊಡೋದಿಲ್ಲ, ಬರೀ
ಕೊಡಲ್ಲ, ಎದುರ್ತಾರೆ,
ಎದುರ್ತಾರೆ
ಗೊಣಗ್ತಾರೆ
ಎದುರ್ತಾರೆ.
ಅಲ್ವೇ?
ಅಲ್ಲೆಲ್ಲ.
ಅಂದ್ರೆ ಇದ್ರ ಇದು ಎಷ್ಟು ಸ್ಪಷ್ಟತೆ ಇದೆ ಅಂತಂದ್ರೆ, ಪ್ರಶ್ನೆ ಮಾಡಿ ಮಾಹಿತಿಯನ್ನು ಪಡೆಯುವ ಅಧಿಕಾರವೇ ನಮ್ಮ ಕೈಲಿ ಕೊಟ್ಟಿದ್ಮೇಲೆ ನಾವ್ಯಾಕೆ ಪ್ರಶ್ನೆ ಮಾಡ್ಬೇಕು?
ಪ್ರಶ್ನೆ ಮಾಡೋಕೆ ಎದುರ್ತಾ ಇದ್ದಾರೆ, ಮಾಡೋರು ಇಲ್ಲ,
ಮಾಡೋದಕ್ಕೆ ಮಾಡೋರೇ ಇಲ್ವ?
ಇಲ್ಲ, ಮಾಹಿತಿ ತಗೊಳ್ಳಿ. ಅಲ್ಲಿ ಅಲ್ಲಿ ಅವ್ಯವಹಾರ ನಡೆದಿದ್ರೆ ಖಂಡಿತ ದೂರನ್ನು ಕೊಡಿ, ನಿಮ್ಗೆ ಇದಿರ್ತದೆ.
ಸುಮ್ಮನೆ ಗುಣಗದಲ್ಲಿ ಅರ್ಥ ಇಲ್ಲ.
ಬರ್ತಾ ಇಲ್ಲ.
ಆಗ್ಲ ನೋಡಿ, ಆ ಔಷಧಿನ ಇದನ್ನು ಪ್ಯಾರಾಸಿಟಮಾಲ್ ತಗೊಂಡು ನಮ್ಮಲ್ಲಿ ಪ್ರಾವಿಷನ್ ಇದೆ. ಡ್ರಗ್ ಕಂಟ್ರೋಲರ್ ಅಂತ ತಮಗೆ ಗೊತ್ತಿದೆ. ಡ್ರಗ್ ಅಂದ್ರೆ ಔಷಧಿಯ ನಿಯಂತ್ರಕರು ಅಂತ ಹೇಳಿ. ಈಗ ಇಲ್ಲಿ ನಮ್ಮ ಬಸವ ಚಾಲುಕ್ಯ ಸರ್ಕಲ್ ಅಲ್ಲ, ಚಾಲುಕ್ಯ ಸರ್ಕಲ್ ಇರ್ತಕ್ಕಂಥದ್ದು.
ಸಿವಾಡಿ ಪಕ್ಕದಲ್ಲಿ ಚಾಲುಕ್ಯ
ಅವರ ಕೆಲಸ ಔಷಧಿಗಳ ಗುಣಮಟ್ಟವನ್ನು ಪರೀಕ್ಷಿಸ್ತಕ್ಕಂಥದ್ದು, ಮತ್ತೆ ಔಷಧಿಗಳು ಸರಿಯಾದ ಬೆಲೆಯಲ್ಲಿ ಗುಣಮಟ್ಟದ ಔಷಧಿ ಜನಗಳಿಗೆ ಸಿಗ್ತಾ ಇದೆಯಾ ನೋಡ್ತಕ್ಕಂಥ ಅಧಿಕಾರ ಅವ್ರಿಗಿರ್ತಕ್ಕಂಥದ್ದು.
ಪರೀಕ್ಷೆ ಮಾಡೋದು. ಹ್ಮ್
ಬಹಳಷ್ಟು ಅಧಿಕಾರ ಇದೆ. ಆಮೇಲೆ ತಾವು ನೋಡಿರ್ಬೋದು, ಡ್ರಗ್ ಸ್ಟೋರ್ಗಳಲ್ಲಿ ಅವರು ಯಾರು ಟೆಕ್ನಿಕಲಿ ಕ್ವಾಲಿಫೈಡೇ ಇರಬೇಕು ಅಂತಕ್ಕಂಥದ್ದು, ಯಾವ ಔಷಧ ಪ್ರಿಸ್ಕ್ರಿಪ್ಷನ್ ಇಲ್ದಲೆ ಔಷಧಿ ಕೊಡಬಾರ್ದು, ಯಾವ ಪ್ರಿಸ್ಕ್ರಿಪ್ಷನ್ ಬರ್ತಿದ್ದಾರೋ ಅದೇ ಔಷಧಿ ಕೊಡಬೇಕು, ಇವೆಲ್ಲ ಇರ್ತಕ್ಕಂಥದ್ದು ನಮ್ಮಲ್ಲಿ ನಿಯಮಗಳಿದೆ.
ಹ್ಮ್ ಹ್ಮ್
ಜೊತೆಗೆ ಯಾರೇ ಸಾರ್ವಜನಿಕರು ಈ ರೀತಿಯ ಒಂದು ಔಷಧದ ಬಗ್ಗೆ ಅನುಮಾನ ಇದ್ದು ಅದನ್ನು ದೂರನ್ನು ಕೊಟ್ಟರೆ ಅದನ್ನು ಪರೀಕ್ಷೆ ಮಾಡಿ ಅದರ ವರದಿಯನ್ನು ಕೊಡಲಿಕ್ಕೆ ಅವರಲ್ಲಿ ಫೆಸಿಲಿಟಿ ಇದೆ.
ಓಹೋ.
ಲ್ಯಾಬೊರೇಟರಿ ಅಲ್ಲೇ ಇದೆ, ಅಲ್ಲೇ ಇದೆ, ಅದೇ ಬಿಲ್ಡಿಂಗ್ನಲ್ಲಿ ಇದೆ.
ಹ್ಮ್
ಈ ರೀತಿ ಕೊಟ್ಟಾಗ ಬಂದು ಅದರ ಬಂದಂಥ ರಿಸಲ್ಟಲ್ಲಿ ಕಳಪೆ ಗುಣಮಟ್ಟದ್ದು ಅಂತೇಳಿ, ಕೇವಲ ಅದರಲ್ಲಿ ಈ ಸುಣ್ಣ ಇರುತ್ತಲ್ಲ, ಸುಣ್ಣದನ್ನು ಹಾಕಿ ಮಾಡಿರ್ತಕ್ಕ.
ಅಯ್ಯೋ,
ಸರ್, ಇದು ಇವತ್ತಿನ ಜನ ಕಾಯಿಲೆ ಸರ್,
ಎಷ್ಟು ಸಾವಿರ ಪ್ಯಾರಾಸೆಟಮಾಲ್ ತಗೊಳ್ತಾ ಇದ್ದಾರೆ.
ಪ್ಯಾರಾಸೆಟಮಾಲ್.
ಈಗ ನಮ್ಮಲ್ಲಿ ಕಾಯಿಲೆಯಿಂದ ಸಾಯೋದಕ್ಕಿಂತ ಈ ರೀತಿಯ ಗುಣಮಟ್ಟವಿಲ್ಲದ ಇದು ಸಬ್ಸ್ಟ್ಯಾಂಡರ್ಡ್ ಮೆಡಿಸಿನ್ಸ್ ಅಂತ ಏನು ಹೇಳ್ತೀವಿ, ಗುಣಮಟ್ಟ ಇಲ್ಲದ ಔಷಧಗಳನ್ನ ತಿಂದು ಸಾಯ್ತಕ್ಕಂಥವ್ರು ಜಾಸ್ತಿ ಆಗಿರ್ತಕ್ಕಂಥದ್ದು ನಮ್ಮಲ್ಲಿ ಇವತ್ತು ಅಷ್ಟೇ ನೋಡ್ತೇವೆ.
ಅಡಲ್ಟ್ರೇಷನ್ ಇಂದ ಕಳಪೆ ಔಷಧಿಗಳು. ಎಂತ ಅಸ್ತ್ರ ಇದೆ ಸರ್ ನಮ್ಮ ಕೈಯಲ್ಲಿ, ಎಂತ ದೊಡ್ಡ ಪ್ರಬಲವಾದ ಅಸ್ತ್ರ ಇದೆ.
ಹೌದು,
ಇದ್ರ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯೇ ಇಲ್ಲ.
ಎಸ್, ಅಂದ್ರೆ ನೋಡಿ ಹೇಳಿದ ಇದು ನಾಲ್ಕನೇ ಅಧಿಕಾರ. ಐದನೇ ಅಧಿಕಾರ, ಈಗ ಇವತ್ತೆಲ್ಲ ಇ ಗವರ್ನೆನ್ಸ್ ಅಂತ ಇದ್ವಿ, ಡಿಜಿಟಲ್ ಇಂಡಿಯಾ ಅಂತ ಹೇಳಿ ಇವತ್ತು ಪ್ರಧಾನಮಂತ್ರಿಯವರ ಒಂದು ಇದು ಇಡೀ ಇಂಡಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ದಾಖಲೆಗಳು ಕೂಡ ಕಂಪ್ಯೂಟರ್ನಲ್ಲಿ ಲಭ್ಯವಾಗಬೇಕು, ಅದು ಇದರಲ್ಲಿರಬೇಕು, ಡಿಜಿಟಲ್ ಫಾರ್ಮ್ ಇರಬೇಕು ಅಂತಕ್ಕಂಥದ್ದು ಸರ್ಕಾರದ ಇದು.
ಹ್ಮ್ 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 ಹ್ಮ್
ಇವತ್ತು ಎಲ್ಲ ಕಚೇರಿಗಳ ದಾಖಲೆಗಳು ಡಿಜಿಟಲೀಕರಣ ಅಂತ ಹೇಳ್ತೀವಿ.
ಹ್ಮ್
ಅದು ಏನು ಇವತ್ತು ಇದರಲ್ಲಿ ಕಂಪ್ಯೂಟರ್ನಲ್ಲಿ ಇರ್ತದೆ. ಫಾರ್ ಎಕ್ಸಾಂಪಲ್, ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗ್ತೀರಾ, ನೀವೊಂದು ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡಿದರೆ ಹಿಂದೆ ತಮಗೆ ಜ್ಞಾಪಕ ಇರ್ಬೋದು, ಬರ್ದು ಒಂದು ರಿಜಿಸ್ಟರ್ ಬರ್ಕೊಳ್ತಿದ್ರು, ಕಾಪಿ ಮಾಡ್ತಾ ಇದ್ರು.
ಹೌದು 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 ಹೌದು.
ಅವ್ನು ಕಾಪಿ ಮಾಡಿ ನಮಗೆ ಕೊಡ್ಲಿಕ್ಕೆ ನಮಗೆ ಒರಿಜಿನಲ್ ಸಿಗ್ಲಿಕ್ಕೆ ಒಂದು ತಿಂಗಳಾಗ್ತಾ ಇತ್ತು.
ಹ್ಮ್
ಅಲ್ಲ ಮಾಡಿದ ತಕ್ಷಣ ಅದನ್ನ 2 ನಿಮಿಷದಲ್ಲಿ ಸ್ಕ್ಯಾನ್ ಮಾಡ್ತಾನೆ, ಅವರ ಕಂಪ್ಯೂಟರ್ಲ್ಲಿ ಶೇಖರಣೆ ಆಗ್ತದೆ, ನಮಗೆ ಒರಿಜಿನಲ್ ಕಾಪಿ ಅರ್ಧ ಗಂಟೆ ಒಳಗೆ ನಮಗೆ ಸಿಗ್ತದೆ. ಅಂದ್ರೆ ಆಡಳಿತದಲ್ಲಿ ಬಹಳಷ್ಟು ಸುಧಾರಣೆಗಳಾಗಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಅಂತಹ ಮಾಹಿತಿಗಳು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಸಾವಿರಾರು ದಾಖಲೆಗಳು ಈ ರೀತಿ ಇದರಲ್ಲಿ ಇರುತ್ತೆ, ಏನೋ ಕಂಪ್ಯೂಟರ್ನಲ್ಲಿರುತ್ತೆ.
ಹ್ಮ್
ನೀವು ಅದನ್ನೆಲ್ಲವನ್ನು ಕೂಡ ಬೇಕಾದ್ರೆ ಎಲೆಕ್ಟ್ರಾನಿಕ್ ಫಾರ್ಮ್ಯಾಟಲ್ಲಿ ಕೊಡಿ ಅಂತ ಹೇಳಿ ಅರ್ಜಿ ಹಾಕಿ ಮಾಹಿತಿ ಹಕ್ಕಿನಲ್ಲಿ ಪಡೀತಕ್ಕಂಥದ್ದು ಇದು.
ಓಹೋ ಹೋ ಹ್ಞೂ.
ಐದು ಈ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಅದ್ಭುತವಾದಂಥ ಅಸ್ತ್ರಗಳು ನಿಜವಾಗ್ಲೂ.
ಅದ್ಭುತವಾದ ಅಸ್ತ್ರಗಳನ್ನ.
ಇದು ಬಹಳ ಜನಕ್ಕೆ ಇನ್ನೂ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ಸರಿಯಾಗಿ ಉಪಯೋಗಿಸ್ತಾ ಇಲ್ಲ.
ಅದ್ರ ಸರಿಯಾದ ಮಾಹಿತಿ ಇಲ್ಲ. ಅದೇ ಇದು ಯಾವ ವರ್ಷದ ಬೇಕಾದ್ರೆ ಪಡ್ಕೋಬಹುದಾ?
ಈಗ ಅವರಲ್ಲಿ ಈಗ ಆ ಡಿಜಿಟಲ್ ಆಗಿಲ್ದಲ್ಲೇ ಇದ್ರೆ ಯಾವ ರೀತಿಯಲ್ಲಿ ಇದೆಯೋ ಅದರದ್ದು ಬಡಿಬೋದು ಸ್ವರೂಪದಲ್ಲಿ.
ಕೆಲವು ಡಿಜಿಟಲ್ ಆಗಿರೋದಿಲ್ಲ ಇನ್ನು, ಅದೇ ಸ್ವರೂಪದಲ್ಲಿ ಪಡ್ಕೋಬಹುದು.
ಆದ್ರೆ ತಾವು ನೋಡಿರ್ಬೋದು, ಈಗ ಮೊನ್ನೆ ನಮ್ಮಲ್ಲಿ ಕೃಷ್ಣ ಬೈರೇಗೌಡರು ಬಹಳ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ ರೆವಿನ್ಯೂ ಮಂತ್ರಿಗಳಾಗಿ. ರೆವಿನ್ಯೂ ರೆಕಾರ್ಡ್ಸ್ ನಮ್ಮಲ್ಲಿ 1860ರಿಂದ ಇದೆ ನಮ್ಮಲ್ಲಿ. ಅಂದ್ರೆ ಬ್ರಿಟಿಷರ ಕಾಲದಿಂದ.
ಹ್ಮ್ ಹ್ಮ್ ಹ್ಮ್
ಬ್ರಿಟಿಷರು ನಾವು ಬೈಬೋದು, ಆದರೆ ದಾಖಲೆಗಳನ್ನ ಮಾಡಿ ಅದನ್ನು ಸಂರಕ್ಷಿಸಿಬಿಡೋದ್ರಲ್ಲಿ ನಾವು ಅವರ ಮೇಲ್ಪಂಕ್ತಿ ಹಾಕಿ ಹೋಗಿರ್ತಕ್ಕಂಥದ್ದು. 1860ನೇ ಇಸವಿಯ ದಾಖಲೆಗಳು ಕೂಡ ಇವತ್ತು ಸಬ್ ರಿಜಿಸ್ಟ್ರಾರ್ ಆಫೀಸ್, ತಹಸೀಲ್ದಾರ್ ಆಫೀಸ್ಗಳಲ್ಲಿದೆ.
ಹ್ಮ್
ಭೂ ದಾಖಲೆಗಳು ಶಾಶ್ವತ ದಾಖಲೆಗಳು ಅಂತ ಹೇಳ್ತೀವಿ.
ಹ್ಮ್
ಭೂಮಿಯ ಒಡೆತನಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಶಾಶ್ವತ ದಾಖಲೆಗಳು, ಅದನ್ನು ಯಾವುದೇ ಕಾರಣಕ್ಕೂ ನಾಶ ಮಾಡೋ ಹಾಗಿಲ್ಲ ಅದನ್ನು.
ಹ್ಮ್ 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 ಹ್ಮ್.
ಈಗ ತಾವು ನೋಡಿರ್ಬೋದು, ಯಾವ ನಮ್ಮ ತಾತ ಮುತ್ತಾತನ ಕಾಲದ್ದು ನಮಗೂ ಇವತ್ತು ಮನೆಯಲ್ಲಿ ನಮ್ಮ ಹಳೆ ಪತ್ರಗಳಿರ್ತದೆ, ಆಮೇಲೆ ಅದಕ್ಕೆ EC ಸಿಗ್ತದೆ, ಪಹಣಿಗಳು ಸಿಗ್ತದೆ.
ಇದೆ ಇದೆ ಇದೆ.
ಅದನ್ನೆಲ್ಲ ಇವಾಗ ಏನ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಇದನ್ನ ಡಿಜಿಟಲೀಕರಣ ಅಂದ್ರೆ ಸ್ಕ್ಯಾನ್ ಮಾಡಿ ಇಡ್ತಕ್ಕಂಥ ಕಾರ್ಯ ಇವತ್ತು ಶುರು ಮಾಡಿದ್ದಾರೆ.
ಒಂದು ಪ್ರಶ್ನೆ ಇದನ್ನು ಕೇಳಬೇಕು, ಕುತೂಹಲಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಚುನಾವಣೆ ಸಂದರ್ಭದಲ್ಲಿ ಅನೇಕ ಅಕ್ರಮಗಳು ನಡೆಯುತ್ತಲ್ಲ, ಅದನ್ನು ಕೂಡ ಪ್ರಶ್ನೆ ಮಾಡ್ಬೋದೇ ಮಾಹಿತಿ ಹಕ್ಕಿನ ಪ್ರಕಾರ?
ಸರ್ ಖಂಡಿತ. ಆದ್ರೆ ಏನಾಗಿದೆ ಅಲ್ಲಿ ಸ್ವಲ್ಪ ಸೀಮಿತವಾಗಿರ್ತಕ್ಕಂಥದ್ದು ಏನಾಗಿದೆ, ಅಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಿಂದ ನಾವು ಏನು ಮಾಹಿತಿ ಪಡಿಬೋದು ಅಂತಂದ್ರೆ, ಈ ಪ್ರತಿ ಯಾರು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾರೆ ಅವರು ಅವರ ಇದನ್ನ ಅಫಿಡವಿಟ್ಗಳನ್ನು ಕೊಡ್ತಾರೆ.
ಹ್ಮ್.
ತಾವು ನೋಡಿದ್ರೆ ಆಸ್ತಿಗಳ ಬಗ್ಗೆ ಎಲ್ಲ ಅಫಿಡವಿಟ್ಗಳನ್ನ ನಾವು RTI ಮೂಲಕ ಪಡಿಬೋದಿತ್ತು.
ಹೌದು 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 ಹೌದು. ಕೇಳಿ ಪಡಿಬೋದು.
ಕೊನೆಗೆ ಏನ್ ಮಾಡಿದ್ರು ಅವರು, ತಕ್ಷಣ ಕೊಟ್ಟ ತಕ್ಷಣ ಅದನ್ನ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್.
ನೀವು ವೆಬ್ಸೈಟಿಂದಾನೇ ಪಡಿಬೋದು, ಅದೊಂದು ಮಾಹಿತಿಯನ್ನು ಪಡಿಬೋದು ನಾವು ಅಷ್ಟೇ, ಬೇರೆ ಯಾವ ಮಾಹಿತಿನೂ ಪಡಿಲಿಕ್ಕೆ ಆಗ್ತಾ ಇಲ್ಲ.
ಅಷ್ಟೇ. ಹ್ಮ್
ಆದರೆ ಅಕ್ರಮ ಆಗಿದೆ ಅಂತಂದ್ರೆ ಅಲ್ಲೇನಾಗ್ತದೆ, ಅಭ್ಯರ್ಥಿಗಳು, ಸೋತ ಅಭ್ಯರ್ಥಿನೋ ಅಥವಾ ಯಾರಾದ್ರೂ ನಾಗರಿಕರು ಅದನ್ನ ಎಲೆಕ್ಷನ್ ಪೆಟಿಷನ್ ಅಂತ ಹೇಳ್ತೀವಿ, ಹೈಕೋರ್ಟ್ನಲ್ಲಿ ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೂಲಕನೇ ಮಾಡಬೇಕೇ ಹೊರತು, ಇವಾಗ ನಾವು ನೋಡಿದ್ವು ಈಗ ಕೋಲಾರದಲ್ಲಿ ಇವಾಗ ಮಾಲೂರದಲ್ಲ
ಮಾಲೂರು
ಹ್ಮ್ ಹ್ಮ್ ಹ್ಮ್.
ಮರು ಇದನ್ನ ಅಲ್ಲ ಅಲ್ಲ ಚುನಾವಣೆ
ಚುನಾವಣೆ
ಎಣಿಕೆ, ಮತ ಎಣಿಕೆ.
ಅಲ್ಲ, ಮರು ಮತ ಎಣಿಕೆ ಆಗ್ತಕ್ಕಂಥ.
ಮತ ಎಣಿಕೆ ಆಯ್ತು.
ಹೀಗಾಗಿ ಎಲೆಕ್ಷನ್ ಕಮಿಷನ್ ಇಂದನೂ ಕೂಡ ನಾವು ಮಾಹಿತಿಯನ್ನು ಪಡಿಬೋದು. ಆದರೆ ನಮ್ಮಲ್ಲಿ ಒಂದು RTI ಬಂದ ಮೇಲೆ ಈ NGOಗಳು ಅಂತ ಹೇಳ್ತೀವಿ, ಎಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅದೆಲ್ಲೂ ಆಚೆಗೆ ಬರ್ತಾ ಇಲ್ಲ.
ಹ್ಮ್.
ಯಾರೋ ಒಬ್ಬ ಯಾವುದೋ ಒಂದು ಅಪ್ಲಿಕೇಶನ್ ಹಾಕಿ ಯಾರನ್ನೋ ಒಂದು ಹೆದರಿಸ್ದ ಅಂತಕ್ಕಂಥ ಕಾರಣ ಬಂದ ಅದು ಮಾತ್ರ ಅದನ್ನು ದೊಡ್ಡದಾಗಿ ಮಾಧ್ಯಮಗಳು ಕೂಡ ಬಹಳ ದೊಡ್ಡದಾಗಿ ಮಾಡ್ತಾರೆ.
ಮಾತ್ರ ಬರುತ್ತೆ.
ನಮ್ಮಲ್ಲಿ ಏನ್ ಗೊತ್ತಾ ಸರ್, ನೆಗೆಟಿವಿಟಿಗೆ ಬಹಳ ಬೇಗ ಪಬ್ಲಿಸಿಟಿ ಪ್ರಚಾರ ಆಗ್ತದೆ.
ಪ್ರಚಾರ ಆಗುತ್ತೆ,
ಆದ್ರೆ ಒಳ್ಳೆ ಕೆಲಸಗಳಾಗ್ತಾ ಇಲ್ಲ ನಮ್ಮಲ್ಲಿ.
ಒಂದೆರಡು ಒಳ್ಳೆ ಎಕ್ಸಾಂಪಲ್ RTA ಇಂದ.
ನಾನು ನೋಡಿ ಇದರಲ್ಲಿ ಹೇಳ್ತೇನೆ, RTI ಆಗಿರ್ತಕ್ಕಂಥ ತ್ರಿಲೋಚನ ಶಾಸ್ತ್ರಿ, ಡಾಕ್ಟರ್ ತ್ರಿಲೋಚನ ಶಾಸ್ತ್ರಿ ಅಂತ ಹೇಳಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲಿ ಪ್ರೊಫೆಸರ್ ಆಗಿದ್ದಾರೆ, ಮ್ಯಾಥಮೆಟಿಕ್ಸ್ ಪ್ರೊಫೆಸರ್. ಅವ್ರದ್ದೊಂದು ಸಂಸ್ಥೆ ಇದೆ ಸರ್, ಎಲೆಕ್ಷನ್ ವಾಚ್ ಅಂತಕ್ಕಂಥದ್ದು ಸಂಸ್ಥೆ. ಅದರಲ್ಲಿ ಬಹಳ ಬಹಳ ಇಂಟೆಲೆಕ್ಚುಯಲ್ಸ್ ತುಂಬ ಜನ ಇದ್ದಾರೆ. ಅದರಲ್ಲಿ ರಿಟೈರ್ಡ್ ಬ್ಯೂರೋಕ್ರಾಟ್ಸ್ ಇದ್ದಾರೆ, ಮತ್ತು ಪ್ರೊಫೆಸರ್ಗಳು, ಭಾಳಷ್ಟು ಜನ ಭಾಳ ಇಂಟೆಲೆಕ್ಚುಯಲ್ ಕ್ಲಾಸ್ ಅಂತ ಇದ್ದಾರೆ. ಅವರೊಂದು ಸೇರಿ ಒಂದು ಸಂಸ್ಥೆಯನ್ನು ಮಾಡಿದ್ದಾರೆ, ಎಲೆಕ್ಷನ್ ವಾಚ್ ಅಂತಕ್ಕಂಥದ್ದು. ಸರ್, ಸಾಧಾರಣ 20 ವರ್ಷದಿಂದ, ಕಳೆದ 20 ವರ್ಷಗಳಿಂದ ಯಾರ್ಯಾರು ಎಲೆಕ್ಷನ್ಗೆ ನಿಂತಿದ್ದಾರೆ ಅವರೆಲ್ಲ ಈ ಅಫಿಡವಿಟ್ಗಳು ಕೊಡ್ತಾರಲ್ಲ, ಅದೇನಾಗ್ತದೆ, ಇವರು ಎಲೆಕ್ಷನ್ ಕಮಿಷನ್ ಅವರು 5 ವರ್ಷ ಆದಮೇಲೆ ತೆಗೆದಾಕ್ಬಿಡ್ತಾರೆ. ಅವ್ರು ಹಾಗಲ್ಲ, ಅದನ್ನೆಲ್ಲ ಶೇಖರಿಸಿ ಅವ್ರದೇ ಒಂದು ವೆಬ್ಸೈಟ್ ಮಾಡಿದ್ದಾರೆ, ಎಲೆಕ್ಷನ್ ವಾಚ್ ಅಂತ ಹೇಳಿ. ನೀವು ಹೋಗಿ ಇಂಡಿಯಾದಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾವುದೇ ಅಭ್ಯರ್ಥಿಯ ಅವರು ಕೊಟ್ಟಿರ್ತಕ್ಕಂಥ ಅಫಿಡವಿಟ್ ಕಾಪಿನ ಇವತ್ತು ಕೂಡ ಡೌನ್ಲೋಡ್ ಮಾಡ್ಕೋಬಹುದು ನೀವು.
ಹಬ್ಬ.
ಈಗ RTI misuse of RTI ಅಂತ ಹೇಳಿದರೆ, ಮಾಹಿತಿ ಆಯೋಗ ಓಪನ್ ಆದಾಗ ಇನಾಗ್ರೇಷನ್ಗೆ ಸಿದ್ದರಾಮಯ್ಯ ಅವರು ಬಂದಿದ್ದರು. ಅವರು ಕೇಳ್ತಾರೆ, ಅವ್ರು ಯಾರನ್ನ ಕೇಳ್ತಾರೆ, ಎಲ್ಲರೂ RTI ಕಾರ್ಯಕರ್ತ ಅಂತ ಇನ್ನು ವಿಸಿಟಿಂಗ್ ಕಾರ್ಡ್ ಮಾಡ್ಕೊಂಡು ಆ ಥರ ಕಾಯ್ದೆಯಲ್ಲಿ ಏನೋ ಅವಕಾಶ ಇದೆ ಅಂತ ಕೇಳ್ತಾರೆ. ಆವಾಗ ನಾವು ಕೇಳಿದ್ವಿ, ನಿಮ್ಮ ಪಾರ್ಟಿಯವರೇ ಅವ್ರ ಕಾರಲ್ಲಿ ಅಲ್ಲೆಲ್ಲ ಹಾಕ್ಕೊಂಡಿರ್ತಾರೆ, ಅದಕ್ಕೆ ಅವಕಾಶ ಇದೆ ಅಂತ ನಾವು ಕೇಳಿದ್ವಿ. ನಂಬರ್ 1
ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭಾ ಕಾಂಗ್ರೆಸ್ ಬ್ಲಾಕ್ ಕಮಿಟಿ ಲೀಡರು ಅಂತ ಹಾಕೊಂಡಿರ್ತಿಲ್ಲ.
ರೂಲ್ ಕ್ಲಿಯರ್ ಆಗಿದೆ, ಹೈಕೋರ್ಟ್ ಎಲ್ಲ ಇದು ಮಾಡಿದೆ. ಕಾರ್ ಯಾವುದೇ ನೇಮ್ ಪ್ಲೇಟ್ಗೆ, ನಂಬರ್ ಪ್ಲೇಟ್ಗೆ ಅದಕ್ಕೆ ತಕ್ಕಂಗೆ ರೂಲ್ಸ್ ಇದೆ, ಯಾವುದೇ ಹಾಕ್ಬಾರ್ದು ಅಂತಿದೆ. ಇವ್ರು ರಾಜಕಾರಣಿಗಳೇ ಅದರ ಅಧ್ಯಕ್ಷ ಇದರ ಅಧ್ಯಕ್ಷ ಅಂತ ಹಾಕ್ಕೊಂತಾರೆ, ಮುಂದೆ ಹಾಕ್ಕೊಂತಾರೆ
ಅಲ್ವೇ?
ನಂಬರ್ ಪ್ಲೇಟ್ ಮೇಲೆ ಇಲ್ಲ, ಸಾಧ್ಯ ಇಲ್ಲ, ಇಲ್ಲ.
ಹಾಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅಲ್ವಾ?
ಹಾಕೋಬಾರ್ದು. ಹಾಗಾಗಿ ಆಮೇಲೆ ಇತ್ತೀಚೆಗೆ ಮೊನ್ನೆ ಮೊನ್ನೆ 20 ವರ್ಷ ಆಗಿದೆ ಮಾಹಿತಿ ಹಕ್ಕು ಕಾಯ್ದೆ ಬಂದು, ಸರ್ಕಾರನೇ ಒಂದು ಕಾರ್ಯಕ್ರಮ ಮಾಡಿತ್ತು. ಅದರಲ್ಲಿ MLA NRS ಅವರು BDA chairman ಅವ್ರು ಹೇಳ್ತಾರೆ, ಅವರು ಇದನ್ನು ಹೇಳ್ತಾರೆ, ನಮಗೆ ಮಾತಾಡಬೇಕು ಅನಿಸ್ತು, ಬಟ್ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಗೆ ಹೇಳಿದ್ರು ಯಾರು ಮಾತಾಡಬೇಡಿ ಅಂತ ಹೇಳಿದ್ರು.
ಗವರ್ನರ್
ನಾವು ಕೇಳಿದಿಷ್ಟೇ, ಈ ಪಾರ್ಟಿಗಳ ರಾಜಕಾರಣಿಗಳು ಅವರವರು ಇಟ್ಕೊಂಡು, ಅವರವರು ಚೇಲಾಂಗ್ಗಳು ಇಟ್ಕೊಂಡು, ಅವರವರೇ ಮಾಡ್ಕೊಂಡು, ಅವ್ರ ಮೇಲೆ ಇವರು ಇವ್ರ ಮೇಲೆ ಇದು ಮಾಡೋಕ್ಕೆ ಅವರು ಕೆಲವೊಂದು ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ. ಸೊ ಅದನ್ನು ನಮ್ಮಂಥವ್ರ ಮೇಲೆ ಹಾಕ್ತಾ ಇದ್ದಾರೆ.
ಓಹೋ ಹೋ ಹೋ.
ಈಗ ಸಾರ್ವಜನಿಕರಿಗೆ ಇದರ ಬಗ್ಗೆ ಅವೇರ್ನೆಸ್ ಇಲ್ಲ. ಒಂದು ರಾಜಕಾರಣಿಗಳು ಆ ಪಕ್ಷ ಈ ಪಕ್ಷ ಅಂತ ಒಂದಷ್ಟು ಪರ್ಸೆಂಟ್ ಹೋಗಿದೆ. ಇನ್ನು ಕೆಲವರು ಕೆಲ್ಸಕ್ಕೆ ಹೋಗ್ತಾರೆ, ಅವರು ಆಚೆ ಬರೋದೇ ಇಲ್ಲ. ನಮ್ಮಂಥವ್ರು 1% ಕೆಲವರು,
ಇನ್ನು ಕೆಲವರು ನಮ್ಗೆ ಬೇಕಾಗಿಲ್ಲ, ನಮಗೆ ಯಾಕೆ ಬೇಕು, ದೇಶದ ಉಸಾಬರಿ ನನಗೆ ಯಾಕೆ ಬೇಕು ಅಂತ ಕೂತಿರ್ತಾರೆ.
ಬೇಕಾಗಿಲ್ಲ, ಯಾವ ಏನ್ ಬೇಕಾದ್ರೆ ಅವ್ರ ಪಕ್ಕ ಯಾಕೆ ಬೇಕು,
ಸೊ ಪ್ರಶ್ನೆ ಮಾಡ್ತಾರೆ, ನೊಂದ್ಕೋತಾರೆ, ಓ ಅದು ಸರಿ ಇಲ್ಲ, ಇದು ಸರಿ ಕೆಲಸ ಆಗಿಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ದೇಶ ಸರಿ ಇಲ್ಲ, ಫಾರಿನ್ ಕೊಟ್ಟೋಗೋಣ, ಭಾರತವೇ ಸರಿ ಇಲ್ಲ, ಆ
ಹೌದು
ಸರಿ ಇಲ್ಲ ಅಂತ.
ಮಟ್ಟಕ್ಕೆ ಮಾತಾಡ್ತೀವಿ ಅಲ್ವೇ?
ಹೌದು, ನಮ್ಮಂಥವ್ರು 1% 2% ಇದ್ದಾರೆ.
ನಮ್ಮೇಲೆ ಗೂಬೆ ಕೂರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನೊಂದು, ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ನಮ್ಮ ತಾತನೂ ಹೋರಾಟ ಮಾಡಿದ್ದಾರೆ. ಅವ್ರಿಗೆಲ್ಲ ಫ್ರೀಡಮ್ ಫೈಟರ್ ಅಂತ ಹೇಳ್ತಾ ಇದ್ರು.
ಹ್ಮ್
ಈಗ ಆಫ್ಟರ್ ಇಂಡಿಪೆಂಡೆನ್ಸು ನಾವು ಹೋರಾಟ ಮಾಡ್ತಾ ಇದ್ವಿ.
ನೀವೇ ಹೋರಾಟ ಮಾಡ್ತಿದ್ದೀರಾ?
ಬಟ್ ನಾವು ಹೋರಾಟ ಮಾಡ್ತಾರೆ ಯಾರ ವಿರುದ್ಧ? ನಮ್ಮವ್ರ ವಿರುದ್ಧ. ಆಗ ಬ್ರಿಟಿಷರ್ ವಿರುದ್ಧ.
ಹಾ, ಈಗ ನಮ್ಮವರೇ ವಿರುದ್ಧವಾಗಿ ನೀವು ಹೋರಾಟ ಮಾಡ್ತಿದ್ದೀರಾ?
ಬ್ರಿಟಿಷರ ವಿರುದ್ಧ ಇತ್ತು, ನಮ್ಮವ್ರ ವಿರುದ್ಧ ನಾವೇ ಹೋರಾಟ ಮಾಡ್ಬೇಕಾಗತ್ತೆ.
ಹಾಗಾಗಿ ನಮಗೆಲ್ಲ ಹೊಸ ಹೊಸ ಹೆಸರುಗಳೆಲ್ಲ ಇಟ್ಟಿದ್ದಾರೆ, ಬ್ಲ್ಯಾಕ್ ಮೇಲರ್ಸು, ವಸೂಲಿ ವೀರರು, ಆ ಥರ ಎಲ್ಲ ಮಾತುಗಳು ಆಡ್ಕೊಂತ ಇರ್ತಾರೆ.
ಓ, ಹಾಗೆಲ್ಲ ಕರೀತಾರ? ಓ ಹೋ ಹೋ ಹೋ.
ನಕ್ಸಲೈಟ್ಸು, ಟೆರರಿಸ್ಟ್ಗಳು.
ನೀವು ಕೆಲಸ ಮಾಡ್ತಿರೋ ಕ್ಷೇತ್ರ ಬಹಳ ವಿಶೇಷ ವಿಭಿನ್ನವಾಗಿದೆ.
ವಿಭಿನ್ನವಾಗಿದೆ ಅಂದ್ರೆ, ನಾನು ಆಲ್ಮೋಸ್ಟ್ ದೊರೆಸ್ವಾಮಿಗಳವ್ರ ಜೊತೆಯಲ್ಲಿ ಸುಮಾರು ಒಂದು 15-20 ವರ್ಷದಿಂದ.
ಓಹೋ ಹೋ.
ಯಾಕಂದ್ರೆ ಅವರು ನನಗೆ ನಮ್ಮ ತಾತ TR Shamanna ಅಂತ ನೀವು ಬಸವನಗುಡಿ ಅವ್ರು ಕೇಳಿರ್ಬೋದು, ಕೃಷ್ಣಯ್ಯರು TR Shamanna ಅವರು ಸಮಕಾಲಿಕರು.
ಹಾ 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 ಹಾ. ಹಾ.
ನಮ್ಮ ತಾತ ಅವರು ರೆಗ್ಯುಲರ್ ಆಗಿ ಅವ್ರ ಹತ್ರ ಹೋಗ್ತಾ ಬರ್ತಾ ಇದ್ರು.
ನಿಮ್ ತಾತವ್ರ ಹೆಸರೇನು?
ಮುನಿರತ್ನಂ ನಾಯ್ಡು ಅಂತ NR ಕಾಲೋನಿಯಲ್ಲಿ ನಾವು ವಾಸ ಇದ್ದೆ ತ್ಯಾಗರಾಜನಗರದಲ್ಲಿ.
ಹಾ ಹಾ ಹಾ. ಹ್ಮ್.
ಅದು TR Shamanna ಅವರ ಸಿಸ್ಟರ್ ಮನೆಯಲ್ಲೇ.
ಓಹೋ ಹೋ.
ಅವ್ರು ಮೈಸೂರಲ್ಲಿದ್ರು, ಅವ್ರ ಮನೆ ಬಾಡಿಗೆ ಆಗಿತ್ತು. ನಾವು ಚಿಕ್ಕ ಹುಟ್ಟಿದ ಬೆಳೆದೆಲ್ಲ ಅದೇ ಮನೆಯಲ್ಲೇ, TR Shamanna ಅವ್ರ ಸಿಸ್ಟರ್ ಮನೆಯಲ್ಲಿ.
ಹ್ಮ್ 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 ಹ್ಮ್.
ಸೊ ಆ ಥರ ಏನಾಯ್ತು ಅಂದ್ರೆ ಅವ್ರ ಜೊತೆನಲ್ಲಿ ಒಡನಾಟ ಸ್ಟಾರ್ಟ್ ಆಯಿತು. ಅವ್ರು ನಾರ್ಮಲ್ ಆಗಿ ಗಾಂಧಿ, ಕರ್ನಾಟಕ ಗಾಂಧಿ ಅಂತ ಇದ್ರು.
Correct correct.
ಅವ್ರು ಯಾರು ಅಪ್ಲಿಕೇಶನ್ಸ್ ಕೊಟ್ರೂ ಸೈನ್ ಮಾಡ್ಬೇಕಂತ ಆವಾಗಲೇ ಮಾಡಲ್ಲ, ಎಲ್ಲ ಇಟ್ಬಿಟ್ಟು ಹೋಗ್ಬಿಡ್ರಿ, ನಾಳೆ ಬೆಳಗ್ಗೆ ಬಂದು ತಗೊಂಡೋಗಿ.
ನಾನು ಹೋಗ್ಬಿಟ್ಟು.
ಏನ್ ರಿಕಾರ್ಡ್ಸ್ ಶಿಫಾರಸು ಲೆಟರ್ ಬೇಕಾದ್ರೂ ನೀವು ಬರೆದ್ಬಿಟ್ಟು ಅಲ್ಲಿ ಇಟ್ಬಿಟ್ಟಾದ್ರೆ ಮಾರನೇ ದಿವಸ ಬೆಳಗ್ಗೆ ಬಂದು ತಗೊಂಡೋಗ್ಬೋದು. ಅವ್ರು ರಾತ್ರಿ ಎಷ್ಟೇ ಹೊತ್ತಿಗೆ ಬಂದ್ರೇನು ಸೈನ್ ಮಾಡ್ಬಿಟ್ಟು ಇಡೋರು. ಬೆಳಗ್ಗೆ 7 ಗಂಟೆ ನಾನು ಸ್ಕೂಲ್ಗೆ ಹೋಗಕ್ಕೆ ಮುಂಚೆ ಹೋಗ್ಬಿಟ್ಟು ಅವರೆಲ್ಲ ಸೈನ್ ಮಾಡಿದ್ರಲ್ಲೆಲ್ಲ ಅವ್ರು ಸೀಲ್ ಹೊತ್ತು ಹೋಗೋರು.
ಹಾ.
ಅಲ್ಲಿಂದ ನಂದು ಶುರು ಆಯ್ತು.
ಹ್ಮ್.
ಕಾಲಕ್ರಮೇಣ ಅವರಾಯ್ತು. ಮತ್ತೆ ತಾತಂದು ಇವರು ಆವಾಗ ಇರ್ತಾ ಇದ್ರು, ದೊರೆಸ್ವಾಮಿಗಳು ಆವಾಗ ಇರ್ತಾ ಇದ್ರು. ಬಟ್ ಆವಾಗ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಅಷ್ಟೊಂದು ಪರಿಚಯ ಇರಲಿಲ್ಲ, ಇದಾಗಿರ್ಲಿಲ್ಲ, ಯಾರು ಏನಂದ್ಬಿಟ್ಟು ಸುಮಾರು ಜನ ಬರ್ತಾ ಇದ್ರು. ಆಮೇಲೆ ಈಗ ನಾನು ಈ ರಿಟೈರ್ಡ್ ಆದ್ಮೇಲೆ, ಅಂದ್ರೆ ಈ ವ್ಯಾಪಾರದಿಂದ ರಿಟೈರ್ಡ್ ಆದ್ಮೇಲೆ ಇನ್ನು ಸಾಕು ಅನ್ನೋ ಸ್ಟೇಜ್ಗೆ ಅವ್ರ ಹತ್ರ ನನಗೆ ಸ್ಥಾನ ಸಿಕ್ತು.
ಓಹೋ ಹೋ ಹೋ. ಹಾ.
ಅವ್ರ ಜೊತೆನಲ್ಲೇ ಬೆಳಗಿಂದ ಸಾಯಂಕಾಲ ತನಕ ಇರೋದು, ಬೆಳಗ್ಗೆ ಮನೆಗೆ ಹೋದ್ರೆ ಸಾಯಂಕಾಲ ಅವ್ರನ್ನ ಇದು ಬರೋ ಥರ ಆಗ್ತಿತ್ತು.
ಹ್ಮ್.
ಅದರಲ್ಲಿ ಅದ್ಭುತವಾದ ಕೆಲಸಗಳು ನನ್ಗೆ ಇಷ್ಟ ಇಡ್ಸಿದೆ ಏನಂದ್ರೆ, ಈ ಆದಿವಾಸಿಗಳನ್ನ ನಮ್ಮ ವೆಸ್ಟರ್ನ್ ಘಾಟ್ಸ್ ಇಂದ ಸುಮಾರು ಫ್ಯಾಮಿಲಿಗಳನ್ನ ಹುಲಿ ಸಂರಕ್ಷಣಾ ಯೋಜನೆ ಅಂತ ಬಂದು ಅವ್ರನ್ನೆಲ್ಲನೂ ಎತ್ತಾಕ್ಬಿಟ್ಟಿದ್ರು ಹೊರಗಡೆಗೆ.
ಅಯ್ಯೋ. ಹ್ಮ್
ಆವತ್ತು ಘಟನೆ ಅದು ಮುಂಚೆ ಒಂದ್ ದಿವಸ ನಾವು ಗಾಂಧಿ ಭವನಲ್ಲಿ ಕೆಲಸ ಇತ್ತು, ಅವತ್ತು ನೈಟ್ ಹೋಗ್ಬಿಟ್ಟು 8 ಗಂಟೆ ತನಕ ಇದ್ಬಿಟ್ಟು ಬಂದು ಅವಾಗ ಏನು ಹೇಳಿಲ್ಲ. ಬೆಳಗ್ಗೆ 5-6 ಗಂಟೆಗೆ ಫೋನ್ ಮಾಡಿದ್ರು. ಏನ್ ತಾತ ಫೋನ್ ಮಾಡಿದ್ರು ಇಷ್ಟೊತ್ತಲ್ಲಿ? ನಾರ್ಮಲಾಗಿ ಅವರು 10 ಗಂಟೆ ತನಕನೂ ಆಚೆ ಬರಲ್ಲ. ಇಲ್ಲ, ನಾನು ಬೆಳಗ್ಗೆ ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ಬಾ, ನಾವು ಮೈಸೂರಿಗೆ ಹೋಗ್ಬೇಕಂದ್ರು. ಕಾರಣ ಏನಂದ್ರೆ, ಮೈಸೂರಿಗೆಲ್ಲ ಮಡಿಕೇರಿಗೆ.
ಹ್ಮ್.
ಕಾರಣ ಏನಂದ್ರೆ ಅಲ್ಲಿ ಆದಿವಾಸಿಗಳನ್ನೆಲ್ಲ ಎತ್ತಿ ಒಂದು ಗ್ರೌಂಡ್ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಬೀದಿ ಕಳ್ಬಿಟ್ಟಿದ್ದಾರೆ.
ಅಲ್ಲಿ ಅವ್ರೇನ್ ಮಾಡಿದ್ರು, ಒಂದು ಈ ಪ್ಲಾಸ್ಟಿಕ್ ಕವರ್ಸ್ ಹಾಕೊಂಡು ವಾಸ ಇದ್ದಾರೆ. ಮಳೆ ಸುರಿತಾ ಇದೆ. ಅಲ್ಲಿ ಆವತ್ತಿನ ರಾಜಕಾರಣಿಗಳು ಆ ಗ್ರೌಂಡ್ ಅನ್ನೆಲ್ಲ ಖಾಲಿ ಮಾಡಿಸ್ಬೇಕಂದ್ಬಿಟ್ಟು JCB ಬಿಟ್ಟು ಮಾಡಿದಾರಂತೆ. ಅದು ಇವ್ರಿಗೆ ಮೆಸೇಜ್ ಬಂದಿದೆ. ಮೆಸೇಜ್ ಬಂದ ತಕ್ಷಣ ಸರ್ ಹೋಗ್ಬೇಕಂದ್ರೆ ಬೆಳಗ್ಗೆ ನಾವು ಹೊರಟು ಇಲ್ಲಿಂದ ಕೆಂಗೇರಿ ದಾಟ್ಕೊಂಡು ಹೋಗ್ತಾ ಇದ್ವು. ಮುಖ್ಯಮಂತ್ರಿ ಕಚೇರಿಯಿಂದ ಫೋನ್, ನಿಮ್ಮ ಜೊತೆನಲ್ಲಿ ದೊರೆಸ್ವಾಮಿಗಳಿದ್ದಾರೆ, ಇದ್ದಾರೆ ಸ್ವಾಮಿ, ಫೋನ್ ಕೊಡಿ ಅವ್ರಿಗೆ ಮಾತಾಡ್ಬೇಕಂತ CM sir.
ಹ್ಮ್
ಸ್ವತಃ ಮಾತಾಡಿ ಸ್ಪೀಕರ್ ಆನ್ ಮಾಡಿದೆ ಇದು ಕಾರಲ್ಲಿ.
ಹ್ಮ್
ಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ಯಜಮಾನ್ರೆ, ನೀವು ಹಾಗೆ ಹೊರಡ್ರಿ, ಅಲ್ಲಿ ಆಲ್ರೆಡಿ ಕಂದಾಯ ಮಿನಿಸ್ಟರ್ ಅಲ್ಲಿ ಇದ್ದಾರೆ ಮಡಿಕೇರಿನಲ್ಲಿ, ನಾನು ಮೈಸೂರಲ್ಲಿ ಇದ್ರೆ ಹಿಂಗೆ ಹೊರಡ್ತೀನಿ, ನೀವು ಹೊರಡ್ರಿ ಅಂದ್ರು. ಸ್ವಾಮಿ, ನೀವು ಹೊರಡೋದು ನಿಮ್ಮ ಕರ್ತವ್ಯ, ನಂದು ನನ್ನ ಜನಗಳೇನಾಗಿದ್ದಾರೆ ಅನ್ನೋದು ನನ್ನ ಕರ್ತವ್ಯ. ನಾನು ನಿಮ್ಮ ಪಾಟಿಗೆ ನೀವು ಕೆಲಸ ನೀವು ಮಾಡಿ, ನನ್ನ ಜನಗಳನ್ನ ಸುಧಾರಿಸೋ ಕೆಲಸ ನಾನು ಮಾಡ್ತೀನಿ. ನಾನು ಹೋದ್ರೆ ಅವ್ರಿಗೆ ಹಣೆ ಬಲ ಬರುತ್ತೆ, ನನ್ನ ಪಾಟಿಗೆ ನಾನು ಮಾಡ್ತೀನಿ, ನಿಮ್ಮ ಕೆಲಸ ನೀವು ಮಾಡಿ ಅಂತ.
ಹ್ಮ್.
ಕೊನೆಗೆ ನಾವು ಹೋಗಿ ಗ್ರೌಂಡ್ ಹತ್ರ ನಿಲ್ಲಿಸಿದ್ವಿ. ಕಬಡ್ಡಿ ಸುರಿತಾ ಇದೆ ಮಳೆ. ಆ DC office correct ಛತ್ರಿ ತಗೊಂಡು ಬಂದರು. ಬೇಡ ಅಂದ್ಬಿಟ್ಟು ಒಂದು ಚೇರ್ ತೋರಿಸ್ಕೊಂಡು ಅವ್ರ ಮುಂದೆನೇ ಕುಂತ್ಕೊಂಡ್ರು ಅಲ್ಲಿ ಮಳೆಯಲ್ಲಿ.
ಮಳೆಯಲ್ಲಿ. ಹ್ಮ್
ಎಷ್ಟೋ ಕೇಳಿದ್ರು, ಬನ್ನಿ ಒಳಗಡೆ ಬನ್ನಿ. ಇಲ್ಲ ಇಲ್ಲ, ಫಸ್ಟ್ ನಾನು ಇವ್ರನ್ನ ಮಾತಾಡಿಸ್ಬಿಟ್ಟು ಇವ್ರಿಗೆ ಸಮಾಧಾನ ಹೇಳ್ಬಿಟ್ಟು ಇವ್ರಿಗೆ ಧೈರ್ಯ ಹೇಳ್ಬಿಟ್ಟು ಆಮೇಲೆ ಒಳಗಡೆ ಬರ್ತೀನಿ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ಅವರೆಲ್ಲ ಮಾತಾಡಿ ನಾನು ಮಾತಾಡ್ತೀನಿ ನಿಮ್ಮ ಪರವಾಗಿ, ಏನೇನು ಕುಂದುಕೊರತೆಗಳು ನಿಮ್ಗೆ ಏನೇನಾಗಿದೆ ಏನಂತ ಕುಲಂಕುಷವಾಗಿ ಎಲ್ಲರನ್ನೂ ಚಿಕ್ಕ ಮಗನು ಕರೆದು ಎಲ್ಲನೂ ತಿಳ್ಕೊಂಡು ಆಮೇಲೆ ಅಲ್ಲಿಂದ ಇವ್ರ ಹತ್ರ ಕುಂತ್ಕೊಂಡು ಸುಮಾರು ಒಂದು 5-6 ಅವರ್ ಮೀಟಿಂಗ್ ನಡೀತು.
ಹ್ಮ್ ಹ್ಮ್
ಮೀಟಿಂಗ್ ನಡೆದ ತಕ್ಷಣ ನನ್ನ ಜನಗಳಿಗೆ ಫಸ್ಟ್ ಸುಮಾರು ಇಲ್ಲಿ ಕಾವೇರಿ ನಿಸರ್ಗಧಾಮದ ಹತ್ರ ಒಂದು 900 ಮನೆಗಳು ಆ ಜಾಗದಲ್ಲಿ ಒಂದು ಸ್ಕೂಲ್ ಇದೆ, ಆ ಸ್ಕೂಲ್ ಪಕ್ಕದಲ್ಲಿ ಅಲ್ಲಿ ಜಾಗ ಐಡೆಂಟಿಫೈ ಮಾಡಿದ್ರು.
ಹ್ಮ್
ಅಲ್ಲಿಂದ ಮತ್ತೆ ಹಾರಂಗಿ ಡ್ಯಾಮ್ ಬ್ಯಾಕ್ ಸೈಡ್ಗೆ ಒಂದು 2000-3000 ಮನೆಗಳಿಗೆ ಜಾಗ ಇನ್ನೂ ಅಲ್ಲೇ ಕುಂತ್ಕೊಂಡ್ ಜಾಗದಲ್ಲಿ ಮಾಡಿ ಅವರಿಗೆ ಅಲ್ಲಿ ಟೆಂಪ್ರರಿ ಶೀಟ್ ಶೆಡ್ಗಳು ಹಾಕಿಕೊಟ್ಟು ಇಮಿಡಿಯೇಟ್ ಮಾಡ್ಬೇಕಂದ್ಬಿಟ್ಟು ಆ ಇಮಿಡಿಯೇಟ್ ಒಂದು 5 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ರು CMಗಳು.
ಹ್ಮ್ ಹ್ಮ್ ಹ್ಮ್
ಮಾಡಿ ಮಾರನೇ ಒಂದು ವಾರದಲ್ಲಿ ಅವ್ರಿಗೆ ಪಕ್ಕ ಅಷ್ಟು ತನಕ ಟೆಂಟ್ ಅಷ್ಟು ತನಕ ನೀವು ಇಲ್ಲಿಂದ ಅವ್ರನ್ನ ಖಾಲಿ ಮಾಡಿಸ್ಬಾರ್ದು ಅಂದ್ಬಿಟ್ಟು ಅಲ್ಲೇ ಅವ್ರಿಗೆ ನೀರಿನ ಸದುಪಾಯ ಮತ್ತೆ ಗೌರ್ಮೆಂಟ್ ಇದು ದಿನಸಿಗಳೆಲ್ಲಾನು ಅವ್ರಿಗೆ ಸಪ್ಲೈ ಆಗೋ ಥರ ಮಾಡಿ ಕೊನೆಗೆ ಅಲ್ಲಿ ಆ ಜಾಗಗಳಲ್ಲಿ ಬೋರ್ವೆಲ್ ಹಾಕಿ ಒಂದು ವಾರದೊಳಗಡೆ ಅವ್ರನ್ನಲ್ಲಿ ಸೇರಿ ಮಾಡಿದ್ರು.
ಹ್ಮ್ ಹ್ಮ್
ವಿತಿನ್ 1 ಇಯರ್ ಎಲ್ಲದೇ ಕುಮಾರಸ್ವಾಮಿ ಹೋಗಿ ಓಪನಿಂಗ್ ಮಾಡಿದ್ರು ಆ ಮನೆಗಳನ್ನ.
ಹ್ಮ್ ಹ್ಮ್.
ಆ ಮನೆಗಳನ್ನ ಸೂಪರ್ವೈಸಿಂಗ್ ಮಾಡೋದು ತಿಂಗಳಿಗೊಂದ್ಸಲ ನಾನು ಹೋಗ್ತಾ ಇದ್ದೆ, ನಮ್ಮನ್ನು ಕಳ್ಸೋರು ಆದಿವಾಸಿಗಳ ಮನೆಗಳು.
Very good, very good.
ಈ ತರ ನಾಯಕರು ಇವಾಗ ಯಾರು ಸಿಗ್ತಾರೆ? ಆ ಥರ
ನನಗೆ ಒಂದು ಘಟನೆ ನೆನಪಿಗೆ ಬರುತ್ತೆ. ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಯಾಗಿ ಸಂದರ್ಭದಲ್ಲಿ ನಾವೆಲ್ಲ ಚಳುವಳಿ, ಸಾಮಾಜಿಕ ಚಳುವಳಿ ಇದ್ವಿ.
ಸರಿ. ಹೌದು
ಆಗ ಅವರು ನಗರ ಪ್ರದಕ್ಷಿಣೆಗೆ ಬಂದರು. ನಗರ ಪ್ರದಕ್ಷಿಣೆ ಬರುವ ಸಂದರ್ಭಗಳಲ್ಲಿ ಕೊಳಗೇರಿಗಳನ್ನು ನೋಡಿದ್ರು.
ಹೌದು
ನೋಡಿದ ಕೂಡಲೇ ಕೊಳಗೇರಿಗಳು ಬೆಂಗಳೂರಿನ ಕಪ್ಪು ಚುಕ್ಕೆ ಅಂತ ಡಿಸೈಡ್ ಮಾಡಿದ್ರು. ಇದ್ದಕ್ಕಿದ್ದಕ್ಕೆ ಬುಲ್ಡೋಸರ್, ನಾಳೆ ಬೆಳಗ್ಗೆ ಕೊಳಗೇರಿ ಇರ್ಕೂಡ್ದು ಅಂತ ಹೇಳಿದ್ರು. ರಾತ್ರೋರಾತ್ರಿ ಬುಲ್ಡೋಸರ್ ಶುರು ಆಯ್ತು ಬೆಂಗಳೂರಿನಲ್ಲಿ. ಅವಾಗ ನಾವೆಲ್ಲ ಹೋರಾಟ ಮಾಡಿ ಎಲ್ಲ ಮಾಡಿ ಸಾವಿರಾರು ಜನ ಸಾವಿರಾರು ಜನ ಬೀದಿ ಪಾಲಾಗ್ಬಿಟ್ರು. ಹೋಗಿ ಡೆಲ್ಲಿಗೆ ಹೋಗಿ ಅಲ್ಲಿಂದ ಹೋಗಿ ಸ್ಟೇ ತಗೊಂಬಂದು ಇವನ್ನೆಲ್ಲ ಕಾಪಾಡ್ತಕ್ಕಂಥ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಮಿತಿ ಸಂಘಟನೆ ಡಾಕ್ಟರ್ ರೂತ್ ಮನೋರಮ NP ಸ್ವಾಮಿಯವರು ಅವರು ಅದನ್ನು ಪ್ರಾರಂಭ ಮಾಡಿ ಇವತ್ತು ಆ ಸ್ಟೇಯಿಂದಲೇ ಇವತ್ತು ಕೊಳಗೇರಿಗಳು ಉಳಿದಿದ್ದು, ಕೊಳಗೇರಿಗಳು ಇವತ್ತು ನಗರ ವಸತಿ ಪ್ರದೇಶಗಳಾಗಿ ಬದಲಾವಣೆ ಆಗಿರ್ತಕ್ಕಂಥ.
ಸಮಿತಿ ಸಂಘಟನೆ ಉಳಿದಿದ್ದು
ಅಂದ್ರೆ ಎಂಥೆಂಥ ವಿಚಾರಗಳು ಚಳುವಳಿಗಳು ನಡೆದಿದೆ ನಮ್ಮ ಕರ್ನಾಟಕದಲ್ಲಿ ಅಂತ
ಚಳುವಳಿಗಳು ಸರ್. ಬಟ್ ಅಷ್ಟು ಚಳುವಳಿಗಳು ನಡೆದು ಅದು ಮಾಡಿದ್ರೆ ಇವತ್ತಕ್ಕೂ ಏನಾಗಿದೆ ಅಂದ್ರೆ, ಈ ಕೊಳಗೇರಿ ಮನೆಗಳಂತ ಮಾಡ್ತಾ ಇದಾರಲ್ವಾ, ಅದು ಯಾರ್ದನ್ನು ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಹೌದು.
ಏನಾಗಿದೆ ಅಂದ್ರೆ ಅಲ್ಲಿ ಹಂಚ್ಕೊಳ್ತಾವ್ರೆ, MLA ಕೋಟ ಇಷ್ಟು, ಕೌನ್ಸಿಲರ್ ಕೋಟ ಇಷ್ಟು, MP ಕೋಟ ಇಷ್ಟು, ಅಲ್ಲಿ ಪ್ರಭಾವಿಗಳ ಕೋಟ ಇಷ್ಟು, ಎಲ್ಲ ಅವ್ರು ತಗೊಂಡು ಮತ್ತೆ ಬಾಡಿಗೆಗಳಿಗೆ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೇ ಸಣ್ಣ ಎಕ್ಸಾಂಪಲು. ಅದೇ ದೊಡ್ಡಸ್ವಾಮಿ ಮನೆಯಲ್ಲಿ ಒಂದು ಹೆಣ್ಮಗಳು ಕೆಲಸ ಮಾಡ್ತಾ ಇದ್ರು, ಗಂಡ ಇರಲಿಲ್ಲ, ಅದೇ ವಿಡೋ ಅಮ್ಮ ಕೆಲಸ ಮಾಡ್ತಾ ಇದ್ರು. ಅಪ್ಪಾಜಿ ಎಲ್ಲಾದ್ರೂ ಬಂದು ಅಷ್ಟು ಮಾಡಿ ಸರಿ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಅಲ್ಲೇ ರಾಗಿ ಗುಡ್ಡದ ಹತ್ರ ಮಾಡ್ತಾ ಇದ್ರು. ನನ್ನ ಕಳಿಸಿದ್ರು, ಅದು ಯಾವ್ದಾದ್ರು ಅಪ್ಲಿಕೇಶನ್ಸ್ ಅದನ್ನ ಫಿಲಪ್ ಮಾಡಿ ಇದನ್ನ ಮಾಡಿ ಏನು ಪ್ರೊಸೀಜರ್ ಇದೆ ಏನೋ ಮಾಡಿ ಅಮ್ಮನ್ಗೊಂದು ಕಾನೂನು ರೀತಿಯ ಒಂದು ಕೊಡಿಸಿ ಅಮ್ಮನ್ ನಿರ್ಗತಿಕ ಅಂತ ಅವರು ಒಂದು ಶಿಫಾರಸು ಲೆಟರ್ ಕೊಟ್ಟರು.
ಹ್ಮ್
ಸರ್ ಅವ್ರು ಇರೋತ್ತ ಆಗ್ಲೇ ಇಲ್ಲ, ಅಲ್ಲಿ ಎಲ್ಲ ಹಂಚ್ಕೊಂಡ್ಬಿಟ್ರು ಕೊನೆಗೆ.
ಹ್ಮ್
ಮತ್ತೆ ಅವ್ರನ್ನ ಉತ್ತರಳ್ಳಿನಲ್ಲಿ ಇದಾಯ್ತು.
ಹ್ಮ್
ಅಲ್ಲಿನೂ ಮತ್ತೆ ಇವರು ಒಂದ್ಸಲ ಯಾವುದೋ ಒಂದು ಇದರಲ್ಲಿ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಚೇರ್ಮನ್ ಯಾವುದೋ ಒಂದು ಸಂದರ್ಭದಲ್ಲಿ ಭೇಟಿ ಆಗಿದ್ದು, ಆವಾಗ ನಾನು ಕಿವಿನಲ್ಲಿ ಹೇಳಿದೆ ತಾತ ಈ ಥರ ಅಂದ್ಬಿಟ್ಟು. ಅವ್ರಿಗೆ ಹೇಳಿದ್ರು, ಇಮಿಡಿಯೇಟ್ ಅವ್ರನ್ನ ಸಂಬಂಧಪಟ್ಟ ಅದಕ್ಕೆ ಅವ್ರನ್ನ ಕರೆದು ಅವ್ರಿಗೆ ನೋಡಿ ಅಂದ್ರು. ಆದ್ರೇನೂ ಆಗಿಲ್ಲ.
ಮಲ್ಲಿಕಾರ್ಜುನ, ನೀವು ಹೇಳಿ ನಿಮ್ಮ ಹೋರಾಟಗಳು, ನೀವು ಮಾಡಿರ್ತಕ್ಕಂಥ ಬೇರೆ ಬೇರೆ ಸಾಧನೆಗಳು, ಅವುಗಳ ಒಂದೆರಡು ತುಣುಕುಗಳನ್ನು ನಮಗೆ ಪರಿಚಯ ಮಾಡಿ.
ಸರ್, RTI ದುರ್ಬಳಕೆ ಅಂತ ಹೇಳಿ ಅದಕ್ಕೆ ಒಂದೇ ಒಂದು ಇದು ಕೊಡ್ತೀನಿ, ಮತ್ತೆ ನಂದು ಶುರು ಮಾಡ್ತೀನಿ.
ಹ್ಮ್ ಹ್ಮ್
RTI ದುರ್ಬಳಕೆ ಅಂತ ಹೇಳ್ತಾರೆ, ಬಟ್ ಯಾವುದೇ ದೂರಿಗೆ ಬೇಸು ಲೋಕಾಯುಕ್ತಲ್ಲೇ ಎಲ್ಲ ಎಲ್ಲ ದೂರು ಕೊಟ್ಟರೆ ಎವಿಡೆನ್ಸ್ ಕೇಳ್ತಾರೆ.
ಹ್ಮ್ ಹ್ಮ್
ಎವಿಡೆನ್ಸ್ ಬೇಕಾದರೆ ನಾವು RTIಯಲ್ಲಿ ದಾಖಲೆ ಪಡೀಲೇಬೇಕು. ನಾವು ದುರ್ಬಳಕೆ ಮಾಡ್ಕೊಂಡಿಲ್ಲ. ಒಂದು ಎಕ್ಸಾಂಪಲ್, ಟೆಸ್ಕೋ ಅಂತ ಒಂದು MNC company ಇದೆ ವೈಟ್ ಫೀಲ್ಡಲ್ಲಿ.
ಹ್ಮ್
ಅವರು ವಾರ್ಷಿಕವಾಗಿ 28 ಲಕ್ಷ ತೆರಿಗೆ ಕಟ್ತಾಯಿದ್ರು.
ಹ್ಮ್ ಹ್ಮ್
28 ಲಕ್ಷ ಯಾವಾಗಿಂದ? 2004ರಿಂದ 2014ರವರೆಗೆ.
ಹ್ಮ್
ಯಾವಾಗ ನಾವು RTI ಹಾಕಿ ಮಾಹಿತಿ ಹಕ್ಕಿನಡಿ ಹಾಕಿ ARO ಕೊಟ್ಟಿಲ್ಲ, ARO ಕೊಟ್ಟಿಲ್ಲ ಅಂದ್ರೆ ಮಾಹಿತಿ ಆಯೋಗಕ್ಕೆ ಎರಡನೇ ಮೇಲ್ಮನವಿ ಸಲ್ಲಿಸಿ ಅವ್ರ ಕಡೆಯಿಂದ ಪೆನಾಲ್ಟಿ ಹಾಕಿದ ಮೇಲೆ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ.
ಹ್ಮ್
ಇನ್ಫಾರ್ಮೇಷನ್ ಕೊಟ್ಟ ಮೇಲೆ ನಮ್ಗೆ ಗೊತ್ತಾಗುತ್ತೆ ಕಡಿಮೆ ತೆರಿಗೆ ಪಾವತಿ ಮಾಡ್ತಾ ಇದ್ದಾರೆ ಅಂತ.
ಓಹೋ ಹೋ ಹೋ. ಹಾ.
3.25 ಲಕ್ಷ ಏರಿಯಾ ಸ್ಕ್ವೇರ್ ಫೀಟ್ಸ್ ಇತ್ತು, 2.5 ಲಕ್ಷ ಡಿಕ್ಲೇರ್ ಮಾಡಿದ್ರು ಅವರು.
ಹ್ಮ್
ಅದು ಫಸ್ಟ್ ಇದರಲ್ಲಿ ಓಪನ್ ಆಯ್ತು ಇಶ್ಯೂ. ಆಮೇಲೆ ಟೋಟಲ್ ಬಂದು 6 ಲಕ್ಷ ಚಿಲ್ಲರೆ ಚದರಡಿ ಟೋಟಲ್ ಏರಿಯಾ. ಅವರು ಅದರಲ್ಲಿ ಅರ್ಧನೇ ಅವರು ಡಿಕ್ಲೇರ್ ಮಾಡ್ತಾರೆ, ಅದರಲ್ಲಿ ಇನ್ನೂ ಕಡಿಮೆ ತೋರಿಸಿದ್ರು.
ಕಟ್ತಾ ಇದ್ದಿದ್ದು. ಹ್ಮ್
ಸೊ ನಮ್ಮ ದೂರಾಗಿ ಮಾಹಿತಿ ಆಗಿದ್ದ ಪೆನಾಲ್ಟಿ ಆದಮೇಲೆ ಇನ್ಫಾರ್ಮೇಷನ್ ಕೊಡ್ತಾರೆ, ಅದು ತೊಗೊಂಡು ನಾವು ಲೋಕಾಯುಕ್ತ ದೂರು ಸಲ್ಲಿಸ್ತೀವಿ.
ಹ್ಮ್
ಸಲ್ಲಿಸಿದ ಮೇಲೆ ನಮ್ಗೆ ಈಗಲೂ ಖುಷಿ ಇದೆ, 28 ಲಕ್ಷ ಕಟ್ತಾ ಇದ್ದ ಅದೇ ಕಂಪನಿ 99 ಲಕ್ಷ ಈಗ ವಾರ್ಷಿಕವಾಗಿ ಕಟ್ತಾ ಇದೆ
ಬಾ, ಎಷ್ಟು ದೊಡ್ಡ ವ್ಯತ್ಯಾಸ.
2014ರಿಂದ.
ಹಾ, ಎಲ್ಲಾದ್ರೂ ಇದನ್ನ ಸರ್ಕಾರ ಹೇಳ್ತಾ ಇದೆ ಈ ವಿಚಾರಗಳನ್ನ ಹೇಳ್ತಾರ?
ಇದೇ ತರ ಮಲ್ಲಿಕಾರ್ಜುನ್ ರಾಜು ಸರ್ ಅಲ್ಲಿ ನೋಡಿ, ಅದು ಸರ್ ಅಲ್ಲಿ ಎಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಈ ಥರದ್ದನ್ನ ದಯವಿಟ್ಟು ಸೋಷಿಯಲ್ ಮೀಡಿಯಾಗಳೆಲ್ಲ ಹಾಕಿ, ಮೀಡಿಯಾಗಳಿಗೆ ಕೊಡಿ, ಪ್ರಚಾರ ಬರಬೇಕು.
ಅಲ್ಲ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವ್ದು ತಲೆ ಕೆಲಸ ಇಲ್ದಿರ್ತಕ್ಕಂಥದ್ದೆಲ್ಲ ಬರ್ತಲ್ಲ
ಇಲ್ಲ ಇಲ್ಲ ಹಾಕಿ ಅಂತ ಹೇಳ್ತೀವಿ ಸರ್.
ಹೌದು ಸರ್, ಹೌದು ಹೌದು.
ಸರ್, ರೀಲ್ಸ್ಗಳು ರೀಲ್ಸ್ಗಳು ಅಂತ ಇಂಥ ವಿಚಾರಗಳಲ್ಲವೇ ಸರ್ಕಾರ.
ನಿಜ.
ಇದೇ ತರ ಒಂದು ಟೊಯೋಟಾ ಕಂಪನಿ ಇದೆ ಸರ್ ನಮಗೆ ಇದರಲ್ಲಿ ಕುಂಬಳಗೋಡಿನ ಹತ್ರ ಇಂಡಸ್ಟ್ರಿಯಲ್ ಎಸ್ಟೇಟ್, ಬಿಡದಿ
ಹಾ ಹಾ, ಬಿಡದಿ ಬಿಡದಿ ಹತ್ರ.
ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ.
ಇಂಡಸ್ಟ್ರಿಯಲ್ ಎಸ್ಟೇಟ್ ನಲ್ಲಿ 80 ಲಕ್ಷ ಕಟ್ತಾ ಇದ್ದಿದ್ದವ್ರು ಟ್ಯಾಕ್ಸ್.
ಹ್ಮ್ ಹ್ಮ್
ನಮ್ಮ ವಿಜಯ್ ಕುಮಾರ್ ಒಡೆಯರ್ ಅಂತ ಹೇಳಿ ಬಿಡದಿಯಲ್ಲಿ ಒಬ್ಬರು RTI ಕಾರ್ಯಕರ್ತರ, RTI ಬಗ್ಗೆ ಬಹಳಷ್ಟು ವರ್ಕ್ ಮಾಡ್ತಾ ಇದ್ದಾರೆ. ಪಂಚಾಯಿತಿಗೆ, ಅದು ಪಂಚಾಯಿತಿ ಲಿಮಿಟ್ಸಿಗೆ ಬರ್ತಾ ಇತ್ತು.
ಹ್ಮ್
ಸರ್, ಮಾಹಿತಿ ತೆಗೆದು ಬಹಳ ಕಮ್ಮಿ ಕಟ್ತಾ ಇದ್ದಾರೆ ಅಂತ ಹೇಳಿ ಲೋಕಾಯುಕ್ತಕ್ಕೆ ಹೋಗಿ ಕೊನೆಗೆ 80 ಲಕ್ಷದಿಂದ 8 ಕೋಟಿ ರೂಪಾಯಿ ಆಯ್ತು
ಒಬ್ಬ
ಸರ್. ಈ ತರದ್ದು ಅದ್ಭುತವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವ್ರು ಹೇಳಿದ್ರಲ್ಲ ದುರ್ಬಳಕೆ, ಯಾಕೆ ಮುಖ್ಯಮಂತ್ರಿಗಳಿಗೆ RTI ಕಾರ್ಯಕರ್ತರುಗಳನ್ನ ಕಂಡ್ರೆ ಬಹಳ ಸಿಟ್ಟು ಅಂದ್ರೆ, ಮೊದಲನೇದು ಮೂಡ ಹಗರಣ, ಅದು ಬಂದಿದ್ದು ಇದು ಸರ್.
ದುರ್ಬಲ
ಎರಡನೇದು ಇನ್ನೊಂದು ಬಹಳ ಸ್ವಾರಸ್ಯಕರವಾದ ಒಂದು ಅಂತಂದ್ರೆ RTI
ಮೂಡ ಹಗರಣ ಬಂದಿರೋದು RTI ಕಾರ್ಯಕರ್ತರಿಂದ.
ಕಾರ್ಯಕರ್ತರಿಂದ
ಇಂದಾನೇ ಆಚೆ ಬಂದಿರ್ತಕ್ಕಂಥದ್ದು.
ಹೌದು ಹೌದು ಹೌದು.
ಹಾ ಹಾ ಹಾ,
ಇನ್ನೊಂದು ಅವರೊಂದು ಈ ಸದನದಲ್ಲಿ ಮಾತಾಡ್ಬೇಕಾದ್ರೆ ಈಗ ಅಂದಾಗ ಅವ್ರದ್ದು ಪುಬ್ಲೋಟ್ ವಾಚ್ ಬಂತು.
ಬಂತು.
ತಮಗೆ ಗೊತ್ತಿರ್ಬೇಕು ಪುಬ್ಲೋಟ್ ವಾಚ್ ಹಗರಣ.
ಗೊತ್ತು ಗೊತ್ತು ಗೊತ್ತು.
ನಮ್ಮ RTI ಕಾರ್ಯಕರ್ತರು ಎಸ್ ಭಾಸ್ಕರನ್ ಅಂತ ಹೇಳಿ
ಈಗ ನಿನ್ನೆ ಏನೋ ಉಪಹಾರಕ್ಕೆ ಹೋಗ್ ಬಂದ್ರಂತೆ DKಶಿ ಅವರು ಮತ್ತು ಇವರಿಬ್ರು ಒಂದೇ ವಾಚ್.
40 ಲಕ್ಷದ, ಎಸ್ 40 ಲಕ್ಷದ, ಎಸ್ ಸರ್.
ಅದು ಯಾವ ವಾಚ್ ಅನ್ನೋದು ಈಗ ದೊಡ್ಡ ಪ್ರಶ್ನೆ ಆಗಿದೆ. ಇಬ್ರದ್ದು ಒಂದೇ ವಾಚ್.
ಇದು
DKಶಿ ಕೊಟ್ರು, ಅವ್ರು ಇವ್ರು ಕೊಟ್ರು, ಏನ್ ಕತೆ ಐತಿ, ಎಲ್ಲಿಂದ
ಇವ್ರು ಕೊಟ್ಟರು, ಇವರ
ಸರ್ ಇದು ಈ ಪುಬ್ಲೆಟ್ ವಾಚ್ ಬೆಲೆ 1 ಕೋಟಿಗಿಂತ ಜಾಸ್ತಿ, ಅದು ಮೋರ್ ದ್ಯಾನ್ 1 crore, 1 crore.
ಬಂತು ವಾಚ್ ಅದು? ಹಾ, 1 crore. ಅಬ್ಬಾ, ನಮಗೆ ಹೆಮ್ಮೆ ಬಿಡಿ, ನಮ್ಮ ಮುಖ್ಯಮಂತ್ರಿಗಳು 1 ಕೋಟಿ ರೂಪಾಯಿ ವಾಚ್ ಕಟ್ತಿದ್ದಾರೆ ಅಂತಂದ್ರೆ ಸಂತೋಷ ಅಲ್ವಾ?
ಇವರು ಅರ್ಜಿಯನ್ನು ಹಾಕಿದ್ರು ಸರ್. ಸರ್ ಅವ್ರು ಬಹಳ ಒಂದು ದೂರು ಕೊಟ್ಟರು, ಅರ್ಜಿಯನ್ನು ಹಾಕಿದ್ರು, ಡಿಕ್ಲೇರ್ ಎಲ್ಲಿ ಮಾಡಿದ್ದಾರೆ?
ಹಾ,
ಈಗ ನೀವು 1 ಕೋಟಿ ರೂಪಾಯಿ ವಾಚನ್ನು ಪರ್ಚೇಸ್ ಮಾಡಿದ್ದಕ್ಕೆ ಸರ್ಕಾರದಿಂದ ಪರ್ಮಿಷನ್ ಬೇಕು. ಕೇಳಿದ್ರು, ಎಲ್ಲಿ ಪರ್ಮಿಷನ್ ಕೇಳಿದಾಗ ಇಲ್ಲ, ಅದು ಯಾರೋ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ರು.
ಗಿಫ್ಟ್ ಕೊಟ್ರೆ ದಾಖಲೆ ಬೇಕಲ್ಲ.
ಗಿಫ್ಟ್ ಕೊಟ್ಟಿದ್ರೆ ದಾಖಲೆ ಬೇಕು, ಅದು ಯಾರು ಕೊಟ್ಟಿದ್ದು ಅಂತ ಹೇಳಿ ಅವ್ರು ಯಾರೋ ಒಬ್ಬ ಲಕ್ಷ್ಮಣ ಹೆಸರು ಹೇಳಿದ್ರು, ಯಾರೋ ಅವರ ಆಪ್ತರೊಬ್ರು, ಆಮೇಲೆ ಆದ್ರು
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಆಗಿದ್ರು.
ಹ್ಮ್
ಅದು
ಅವರ ಹೆಸರು ಹೇಳಿದ್ರು. ಆದ್ರೆ ಅದರ ಬೆಲೆ 1 ಕೋಟಿಗಿಂತ ಜಾಸ್ತಿ. ಆಮೇಲೆ ಸರ್, ಯಾವುದೇ ಒಬ್ಬ ಮುಖ್ಯಮಂತ್ರಿ ಅಥವಾ ರಾಜಕೀಯ ವ್ಯಕ್ತಿಗಳು ಈ ಥರದವರು, ಈವನ್ ಪ್ರೆಸಿಡೆಂಟೇ ಇರ್ಬೋದು, ಗಿಫ್ಟ್ಗಳು ಬರುತ್ತಲ್ಲ, ಅದು ಸರ್ಕಾರದ ಆಸ್ತಿ ಆಗ್ಬೇಕು.
ಹ್ಮ್
ಅದು ಇವ್ರು ಅದನ್ನ ಹೇಳಿದ್ರು, ಗಿಫ್ಟ್ ಬಂದ್ರೆ ಸರ್ಕಾರದ ಆಸ್ತಿ ಆಗಬೇಕು.
ಸರಿ, ನಿಜ ನಿಜ. ಗವರ್ನರ್ ಬರ್ತಕ್ಕಂಥದ್ದು, ಪ್ರೈಮ್ ಮಿನಿಸ್ಟರ್ ಬರೋದು, CM ಬರ್ತಕ್ಕಂಥದ್ದು ತಗೊಂಡು
ಎಸ್ S
ಪಬ್ಲಿಕ್ ರೆಪ್ರೆಸೆಂಟೇಟಿವ್.
ಮನೇಲಿ ಇಟ್ಕೊಳ್ಳೋದು. ಯಾರೊಬ್ಬ ರಾಷ್ಟ್ರಪತಿಗಳು ತಮಗೆ ಬಂದಿರತಕ್ಕಂತ ಎಲ್ಲ ಗಿಫ್ಟ್ಗಳನ್ನು ತಗೊಂಡು ಲಾರಿಲಿ ತುಂಬ್ಕೊಂಡು ಹೊರಟೋದು.
ವಿ ವಿ ಗಿರಿ ಅವರು
ಅಲ್ಲ, ಲಾರಿ ತುಂಬ್ಕೊಂಡು
ಪ್ರತಿಭಾ
ಸರ್, ಅದೇ ಸರ್, ಅದೇ ವಿ ವಿ ಗಿರಿ
ರಾಷ್ಟ್ರಪತಿಯವರು
ಭಾರತಿ ಅವ್ರದ್ದು ಮತ್ತೆ ವಾಪಸ್ ತಂದು ಕೊಟ್ರು.
ಅವ್ರದ್ದು.
ಆಮೇಲೆ ಯಾರೋ ಕೇಳಿದಕ್ಕೆ ತಂದು ಕೊಟ್ರು.
ಸರ್, ಇದು 1 ಕೋಟಿಗಿಂತ ಜಾಸ್ತಿ ಇತ್ತು, ಬಿಡ್ಲಿಲ್ಲ ಸರ್ ಅವರು. ಮಾಹಿತಿ ಆಯೋಗಕ್ಕೆ ಬಂದ್ರೆ ನಾನು ಅದನ್ನು ಇನ್ಸ್ಪೆಕ್ಷನ್ ಮಾಡಬೇಕು ಅಂತಕ್ಕಂಥದ್ದು ಕೇಳಿದ್ರು ಅವರು.
ಹ್ಮ್
ಸತ್ತು ಸರ್ಕಾರದ ಆಸ್ತಿ ನನಗೆ ಇನ್ಸ್ಪೆಕ್ಷನ್ಗೆ ಕೊಡಬೇಕು ಅಂತ. ಮಾಹಿತಿ ಆಯೋಗ ಕೂಡ ಅದನ್ನ ಅದು ಇವತ್ತು ಕೂಡ ಆ ಪ್ರಕರಣ ಇವತ್ತು ಮಾಹಿತಿ ಆಯೋಗದಲ್ಲಿ ಆಗಿದೆ. ಆದರೆ ಕೊನೆಗೆ ಏನಾಯಿತು, ಇವರು ಕೊನೆಗೆ ಲೋಕಾಯುಕ್ತ ಎಲ್ಲರಿಗೂ ದೂರ ಹಾಕಿದ ಮೇಲೆ ಅವ್ರು ಹೇಳಿದರು, ಇದು ಸರ್ಕಾರದ ಆಸ್ತಿ ಆದ್ರಿಂದ ನಾನು ಅದನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅದನ್ನು ಏನು ಮಾಡಿದ್ದಾರೆ, ಇವಾಗ ಕ್ಯಾಬಿನೆಟ್ ಹಾಲ್ನಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಹಗರಣದಲ್ಲಿ ಅವರಿಗೆ RTI ಕಾರ್ಯಕರ್ತನ ಕಂಡ್ರೆ ಬಹಳಷ್ಟು ಸಿಟ್ಟಿತ್ತು, ಕೋಪ ಇತ್ತು.
ಕೋಪ ಇದೆ.